ನಮಸ್ಕಾರ ಬಂಧುಗಳೇ. ಏನು ಮುದ್ದೇಬಿಹಾಳ ತಾಲೂಕಿನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ವೇದಿಕೆ ವತಿಯಿಂದ ಆಯೋಜಿಸಿರ್ತಕ್ಕಂಥ ನಮ್ಮ ಕುರುಬ ಜನಜಾಗೃತಿ ಹಾಗೂ ಮುಖ್ಯ ಅಜೆಂಡಾ ಎಸ್ ಟಿ ಮೀಸಲಾತಿ ಬಗ್ಗೆ ಕರ್ನಾಟಕದ ಈಗಾಗಲೇ ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ ಎಸ್ ಟಿ ಕೊಟ್ಟಿದ್ದಾರೆ. ಈಗ ಉಳಿದಿರ್ತಕ್ಕಂಥ ಕೆಲವೊಂದು ಮುಂಬೈ ಕರ್ನಾಟಕ ಹಾಗೂ ಇನ್ನಿತರ ಭಾಗಗಳಲ್ಲಿ ಮಾತ್ರ ಈ ಎಸ್ ಟಿ ಅನ್ನುವಂಥದ್ದು ಕೊಟ್ಟಿಲ್ಲ. ಇನ್ನು ನಮ್ಮ ಕುರುಬರಲ್ಲೇ ಅಲ್ಲಿ ಹೆಚ್ಚು ಇಲ್ಲಿ ಕಡಿಮೆ ಅನ್ನುವಂಥ ಒಂದು ಸೃಷ್ಟಿ ಸೃಷ್ಟಿಯಾಗಿದೆ. ಹಾಗಾಗಿ ಇದು ಕುರುಬರು ಎಲ್ಲರೂ ಒಂದೇ, ಇಡೀ ಆಲ್ ಓವರ್ ಇಂಡಿಯಾದಲ್ಲಿ ಇರುವಂಥ ಕುರುಬರು ಎಲ್ಲರೂ ಒಂದೇ. ಅವ್ರಿಗೆ ಕೊಟ್ಟು ಇನ್ನೊಬ್ಬರಿಗೆ ಊಟ ಕೊಟ್ಟು ಇನ್ನೊಬ್ಬರಿಗೆ ಹಸಿಲು ಇರುವತಕ್ಕಂಥದ್ದು ಇದು ಸರಿಯಲ್ಲ. ಹಾಗಾಗಿ ಈ ಯುವ ವೇದಿಕೆ ವತಿಯಿಂದ ಏನು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಲಕ್ಷ ಲಕ್ಷ ಜನಗಳ ಜನಗಳು ಕೂಡಿ ಬಂದು ಇದನ್ನು ಸಕ್ಸಸ್ ಮಾಡಿ ಹಾಗೂ ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಆಗ ಆಗಮಿಸುವಂತಹ ಈಶ್ವರಪ್ಪ ಸಾಹೇಬರು, ಮುಕುಡಪ್ಪ ಸಾಹೇಬರು ಹಾಗೂ ಎಂ ಟಿ ಬಿ ನಾಗರಾಜ್ ಅವರು, ಇನ್ನಿತರ ನಮ್ಮೆಲ್ಲ ಎಮ್ ಎಲ್ ಎಗಳು, ಅಧಿಕಾರಿಗಳು, ಕ್ಲಾಸ್ ಒನ್ ಆಫೀಸರ್ಸ್ ಎಲ್ಲರೂ ದಯವಿಟ್ಟು ಬಂದು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಸಕ್ಸಸ್ಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಪೂರ್ವಕ ಧನ್ಯವಾದ.